ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಯಾಜಕ ಕಾಂಡ 26ನೇ ವಚನ 3. ನೀವು ನನ್ನ ನಿಯಮಗಳನ್ನು ಕೈಕೊಂಡು ನನ್ನ ಆಜ್ಞೆಗಳನ್ನು ಅನುಸರಿಸಿ ನಡೆದರೆ ನಾನು ಮುಂಗಾರು ಹಿಂಗಾರು ವರ್ಷವನ್ನು ಮಳೆಯನ್ನು ಆ ಕಾಲದಲ್ಲಿ ಬರಮಾಡುವೆನು. ನಿಮ್ಮ ಹೊಲಗಳಲ್ಲಿ ಒಳ್ಳೆ ಬೆಳೆಯನ್ನು ಬೆಳೆಸಿಕೊಳ್ಳುವರು, ತೋಟದ ಮರಗಳಲ್ಲಿ ಬಹಳ ಫಲ ಕೊಡುವವು. ನಿಮ್ಮ ದೇಶದಲ್ಲಿ ಶತ್ರುಗಳು ಕತ್ತಿಯಿಂದ ಹಾಳಾಗುವುದಿಲ್ಲ, ನೀವು ನಿಮ್ಮ ವೈರಿಗಳನ್ನು ಓಡಿಸುವಿರಿ. ದೇವರು ನಮ್ಮನ್ನು ಪ್ರೀತಿಸುತ್ತಾ ಇದ್ದಾರೆ, ಪ್ರೀತಿಯಿಂದ ನಮ್ಮನ್ನು ನಡೆಸುತ್ತಾ ಇದ್ದಾರೆ. ದೇವರ ಪ್ರೀತಿ ಎಂಥದ್ದು ಅಂದರೆ ತುಂಬ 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 ಒಳ್ಳೆಯದು. ದೇವರು ನಮ್ಮನ್ನು ಪ್ರೀತಿಸಿ ಸಮಯಾನುಸಾರವಾಗಿ ವರ್ಷವನ್ನು ಕೊಡ್ತಾ ಇದ್ದಾನೆ, ಮಳೆಯನ್ನು ಕೊಡ್ತಾ ಇದ್ದಾನೆ. ಆ ಕಾಲದಲ್ಲಿ ಬರ ಮಾಡುವೆನು, ಆ ಕಾಲದಲ್ಲಿ ಬರ ಮಾಡುವೆನು. ಸಮೃದ್ಧಿಯಾಗಿ ಬೆಳೆದತ್ರ ಬೆಳೆಯನ್ನು ಗೋಡಂಗಳಿಗೆ ತುಂಬಿಸಿ ಆ ಗೋಡಂನಲ್ಲಿ ನಾವು ಸಮೃದ್ಧಿಯಾಗಿ ಸ್ಟಾಕ್ ಮಾಡಿಕೊಂಡು ನಾವು ಅದನ್ನು ಮಾರಿ ನಮ್ಮ ಜೀವಿತದಲ್ಲಿ ಅಭಿವೃದ್ಧಿಯನ್ನು ನೋಡುವುದಕ್ಕೆ ಕೃಪೆ ಕೊಡುವುದಕ್ಕೆ ದೇವರು ಸಾಮರ್ಥ್ಯವುಳ್ಳವನಾಗಿದ್ದಾನೆ. ನೋಡ್ರಿ, ನಿಮ್ಮ ತೋಟಗಳು ಮರಗಳು ಬಹಳ ಫಲ ಕೊಡುವವು, ನಿಮ್ಮ ವೈರಿಗಳನ್ನು ನೀವು ಓಡಿಸುವಿರಿ, ನಿಮ್ಮ ವೈರಿಗಳು ಓಡಿಸುವಿರಿ. ವೈರಿ ಯಾರು ನಮಗೆ? ಸೈತಾನನು ವೈರಿಯಾಗಿದ್ದಾನೆ. ಎಲ್ಲ ಮನುಷ್ಯರ ಮೇಲೆ ಅವನು ಪ್ರೇರೇಪಣೆಯಿಂದ ದಾಳಿ ಮಾಡುತ್ತಾ ಇದ್ದಾನೆ. ಯಾರು ನಿಮ್ಮ ಉದ್ಯೋಗದಲ್ಲಿ ಅನೇಕರನ್ನು ಪ್ರೇರೇಪಿಸಿ ಅದು ಸುಳ್ಳು ಅಂತ ನೆಪ ಹಾಕಿ ನಮಗೆ ಮೋಸದ ಕ್ರಿಯೆಗಳಿಂದ ಮೋಸ ಹೋಗಬೇಕು ಇವನು ಅಂತ ಅನೇಕ ಬಿಸ್ನೆಸ್ ಮ್ಯಾನ್ ಅವ್ರನ್ನ ಯಾವುದೊಂದು ಬಿಸ್ನೆಸ್ನಲ್ಲಿ ನಾವು ಮೋಸ ಹೋಗಬೇಕು ಅಂತ ವೈರಿಯನ್ನು ನಾವು ಗಮನವಿಡಬೇಕು. ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸಬೇಕು, ದೇವರಿಗೆ ಎಲ್ಲವನ್ನು ತಿಳಿಸಬೇಕು. ದೇವರ ಕೂಡ ನೀನು ವೈರಿಯ ಸಹವಾಸವನ್ನು ಎಂದಿನ ದಿವಸ ಆ ಅಂದಿನ ದಿವಸನೇ ನೀನು ವೈರಿಯನ್ನು ಓಡಿಸಬೇಕು, ಶತ್ರುವನ್ನು ಓಡಿಸಬೇಕು. ಅಪವಾದಿಯನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಮತ್ತಾಯ ಸುವಾರ್ತೆ 4ನೇ ಅಧ್ಯಾಯದಲ್ಲಿ ಯೇಸು ಕ್ರಿಸ್ತನನ್ನು ಸೈತಾನು ಏ ರಕವಾಗಿ ಅವನು ಬೆಟ್ಟದ ಮೇಲೆ ಕರ್ಕೊಂಡೋಗಿ ಇಲ್ಲಿಂದ ನೀನು ದೂಕ್ಬಿಡು, ತಳಗೆ ದೂತರಿರ್ತಾರಲ್ಲ, ನಿಮಗೆ ದೂತರಿರ್ತಾರಲ್ಲ, ಅವ್ರು ನಿಮ್ಮನ್ನು ಕಾಪಾಡ್ತಾರೆ. ಇದು ಜ್ಞಾನ ಕೊಟ್ಟಿದ್ದಾನಲ್ಲ ದೇವರು ನಮಗೆ. ನಾವು ಯಾಕೆ ಸುಮ್ಮನೆ ಮ್ಯಾಕಿಂದೆ ಕಳಕ್ಕೆ ಹಾರ್ತೀವಿ? ದೇವರು ಜ್ಞಾನವನ್ನು, ಸಮಯೋಚಿತವಾದ ಜ್ಞಾನವನ್ನು ಕೊಟ್ಟಿದ್ದಾನಲ್ಲ, ಈ ಕಲ್ಲನ್ನು ನೀನು ರೊಟ್ಟಿಗಳನ್ನು ಮಾಡಿಕೊಂಡು ತಿನ್ನು ಅಂತ ಎಷ್ಟು ಆ ಅಧ್ಯಾಯದಲ್ಲಿ ನಾವು ನೋಡ್ತೀವಿ. ಎಷ್ಟು ಹೊಟ್ಟೆ ಉರಿಸ್ತಾನೆ. ಎಲ್ಲದಕ್ಕೂ ವಾಕ್ಯದಲ್ಲಿ ಸಮಾಧಾನ ಕೊಟ್ಟಿದ್ದಾನೆ, ನೆಮ್ಮದಿಯಿಂದ ಸಮಾಧಾನ ಕೊಟ್ಟಿದ್ದಾನೆ, ತಾಳ್ಮೆಯಿಂದ ಸಮಾಧಾನ ಕೊಟ್ಟಿದ್ದಾನೆ. ಇಂದಿನ ದಿವಸ ನಾವು ಸಮಾಧಾನ ಕೊಡಬೇಕು ಅಂದರೆ ವೈರಿಗಳನ್ನು ಓಡಿಸುವಿರಿ, ಅಪರಾಧಿಯನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಹೋಗ್ತಾನೆ, ನಿಮಗೆ ಶಾಂತಿ ಸಿಗುತ್ತೆ. ನೀವು ಮುಂಗಾರು ವರ್ಷ, ಹಿಂಗಾರು ವರ್ಷದಲ್ಲಿ ನಿಮ್ಮ ಧಾನ್ಯವನ್ನು ಗೋಡಂಗಳಿಗೆ ಸೇರಿಸಿ ನೀವು ಆನಂದಿಸುವಿರಿ, ಅಭಿವೃದ್ಧಿ ಹೊಂದುವಿರಿ. ನಾನು ನಿಮ್ಮ ಮೇಲೆ ಕಟಾಕ್ಷವಿಟ್ಟು ಬಹು ಸಂತಾನವನ್ನು ಕೊಟ್ಟು ನಿಮ್ಮನ್ನು ವಾಗ್ದಾನ ದೇಶಕ್ಕೆ ಕರ್ಕೊಂಡು ಹೋಗ್ತೀನಿ, ನಿಮ್ಮ ವಾಗ್ದಾನವು ನೆರವೇರಿಸ್ತೀನಿ ಅಂತಂದು ಹಾಮಿ ಕೊಡ್ತಾ ಇದ್ದಾನೆ ದೇವರು. ನೋಡ್ರಿ, ನೆಹೆಮೀಯ ಗ್ರಂಥದಲ್ಲಿ 9ನೇ ಅಧ್ಯಾಯ 19ನೇ ವಚನ ನೋಡ್ರಿ. ಕರುಣಾನಿಧಿಯಾಗ ನಾನು ಅವರನ್ನು ಅರಣ್ಯದಲ್ಲಿ ಕೈ ಬಿಡಲಿಲ್ಲ. ಅರಣ್ಯದಲ್ಲಿದ್ದರೂ ಕೈ ಬಿಡುವುದಿಲ್ಲ. ನಾವು ಹಗಲಿನಲ್ಲಿ ದಾರಿ ತೋರಿಸಿದೆ ಮೇಘಸ್ತಂಭವನ್ನು, ರಾತ್ರಿಯಲ್ಲಿ ವೇಳೆಯಲ್ಲಿ ಅವರಿಗೆ ನಡೆಯುವುದಕ್ಕೆ ದಾರಿಯಲ್ಲಿ ಬೆಳಕು ಕೊಟ್ಟೆ. ಅಗ್ನಿಸ್ತಂಭವಾಗಿ ನಾನು ನಿಂತೆ. ನಾನು ಅವರ ಸಂಗಡ ಇದ್ದೇನೆ, ಅವರನ್ನು ಪ್ರೀತಿಸ್ತಾ ಇದ್ದೀನಿ, ಅವರು ನನ್ನ ಹತ್ರ ಇದ್ದಾರೆ, ನನ್ನ ಮಕ್ಕಳು ಅವರು. ನೋಡ್ರಿ, ನಾವು ತಂದೆ ಹತ್ರಕ್ಕೆ ಹೋಗಿ 100 ರೂಪಾಯಿ ಕೊಡು, 1000 ರೂಪಾಯಿ ಕೊಡು ಅಂತ ಕೇಳ್ತೀವ? ಜೋಬಿಗೆ ಹೋಗಿ ನಾವು ತೆಗೆದುಕೊಂಡು ನನಗೆ 5,000 ಬೇಕು, 10,000 ಬೇಕು ಅಂತ ನಾವು ಇಷ್ಟು ತಗೊಂಡಿನಿ ಅಂತಂದು ಹೇಳ್ತೀರಷ್ಟೇ ನೀವು. ಯಾಕೆಂದರೆ ಮರ್ಯಾದೆ ಕೊಡೋಕೆ. ದೇವ್ರ ಹತ್ರ ನಾವು, ಅಪ್ಪನ ಹತ್ರ ನಾವು ಅನ್ಲಿಮಿಟೆಡ್. ಹಾಗೆ ನಮ್ಮ ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ಹಂಗಾಗಿ ನೋಡ್ರಿ, ಕರುಣಾನಿಧಿಯಾಗ ದೇವರು ಅರಣ್ಯದಲ್ಲಿ ಕೂಡ ನಮ್ಮನ್ನು ಕಾಪಾಡಿದ್ದಾರೆ. ರಾತ್ರಿ ಅಗ್ನಿಸ್ತಂಭವಾಗಿದ್ದಾರೆ, ಹಗಲು ಮೇಘಸ್ತಂಭವಾಗಿದ್ದಾರೆ, ನಮ್ಮನ್ನು ಪ್ರೀತಿಸಿದ್ದಾರೆ.
ನಮ್ಮನ್ನು ಪ್ರೀತಿಸಿ ನಮಗೆ ಸ್ವಸ್ಥತೆ ಕೊಟ್ಟು ಅವರು ನಮ್ಮನ್ನು ಎಷ್ಟೋ ಪ್ರೀತಿಯಿಂದ ನಡೆಸ್ತಾ ಇದ್ದಾರೆ, ಕಟಾಕ್ಷವಿಟ್ಟಿದ್ದಾರೆ, ನಮ್ಮ ಮೇಲೆ ಪ್ರೀತಿ ತೋರಿಸಿದ್ದಾರೆ. ನೋಡ್ರಿ, ವಿಧೇಯತ್ವದಿಂದ ಅಂದರೆ ವಿಧೇಯತೆ ತೋರಿಸಬೇಕು. ನಾವು ದೇವರಿಗೆ ವಿಧೇಯತೆ ತೋರಿಸಿದರೆ ಕ್ಷೇಮವು ನಮಗೆ ಸಿಗುತ್ತೆ. ಕ್ಷೇಮದಲ್ಲಿ ನಾವು ಆಜ್ಞೆಗಳನ್ನು ಅನುಸರಿಸಬೇಕು, ದೇವರನ್ನು ಸ್ತುತಿಸಬೇಕು, ದೇವರನ್ನು ಮಹಿಮಪಡಿಸಬೇಕು. ನಾವು ಪ್ರೀತಿಯಿಂದ ಮುಂದಕ್ಕೆ ನಡಿಬೇಕು, ನೆರೆಯವರಿಗೆ ಪ್ರೀತಿಸಬೇಕು. ಎಚ್ಚರಿಸುವ ವಾಕ್ಯವನ್ನು ನಾವು ನೆನಪು ಮಾಡ್ಕೋಬೇಕು. ನಮಗೆ ಎಚ್ಚರಿಕೆಗಳು ಇದ್ದಾವೆ, ಎಚ್ಚರಿಕೆಯಿಂದ ನಾವು ಮುಂದಕ್ಕೆ ಸಾಗಬೇಕು. ದೇವರನ್ನು ದಿನ ದಿನವೂ ಸ್ತುತಿಸಬೇಕು, ಆರಾಧಿಸಬೇಕು, ಘನಪಡಿಸಬೇಕು, ಮಹಿಮಪಡಿಸಬೇಕು. ದೇವರು ನಮ್ಮನ್ನು ಪ್ರೀತಿಯಿಂದ ಅವಿಧೇಯತಕ್ಕೆ ಹೋಗಬಾರ್ದು ಅಂತಂದು ನಮ್ಮನ್ನು ವಾಕ್ಯವನ್ನು ಕೊಟ್ಟಿದ್ದಾರೆ. ಆ ವಾಕ್ಯವನ್ನು ನೀನು ಸೇವಿಸಿದಾಗ, ಆ ವಾಕ್ಯವನ್ನು ನಿನ್ನ ಹೃದಯಕ್ಕೆ ಹೋದಾಗ, ಆ ವಾಕ್ಯವು ನಿನ್ನ ಮೆದುಳಿಗೆ ಹೋದಾಗ, ಆ ವಾಕ್ಯವು ನಿನ್ನ ಹೃದಯದಲ್ಲಿ ನರ ನರದಲ್ಲಿ ಬ್ಲಡ್ ಆಗಿ ಸೇರಿಸಿದಾಗ ನಿನಗೆ ಆಶೀರ್ವಾದವಾಗಿರುತ್ತದೆ. ಏಕೆಂದರೆ ದೇವರು ಆತ್ಮ ಆಹಾರವು ವಾಕ್ಯವೇ. ದೇವರ ಆತ್ಮಕ್ಕೆ ಆಹಾರವು ವಾಕ್ಯವು. ಆ ವಾಕ್ಯವನ್ನು ನೀನು ತಿಂದಾಗ ನಿನಗೆ ಜ್ಞಾನ ಬರುತ್ತೆ. ಬುದ್ಧಿವಾಕ್ಯವು ಜ್ಞಾನವಾಕ್ಯವು ನೀನು ಸೇವಿಸಿದಾಗ ದೇವರು ನಿನ್ನನ್ನು ಕೈ ಬಿಡುವುದಿಲ್ಲ. ದೇವರ ಆತ್ಮ ನಿನ್ನ ಹೃದಯದಲ್ಲಿ ಬಲಗೊಂಡಾಗ ನೀನು ಕ್ಷೇಮ ಸ್ಥಿತಿ ನಿನಗೆ ಬರುತ್ತೆ. ನಿನ್ನ ಹೊಲಗಳಲ್ಲಿ ಬೆಳೆ ಕೊಡುವುದು, ನಿನ್ನ ತೋಟಗಳಲ್ಲಿ ಮರಗಳಲ್ಲಿ ಬಹಳ ಫಲ ಕೊಡುವುದು. ನಿಮ್ಮ ದೇಶದಲ್ಲಿ ಶತ್ರುಗಳು ಕತ್ತಿಯಿಂದ ಹಾಳಾಗುವುದಿಲ್ಲ. ನಿಮ್ಮ ದೇಶದಲ್ಲಿ ಶತ್ರುಗಳು ಕತ್ತಿಯಿಂದ, ಕತ್ತಿ ಏನು ಮಾಡುತ್ತೆ? ಕಡ್ದು ಹಾಕುತ್ತೆ. ಶತ್ರುಗಳನ್ನು ಕಡಿದು ಹಾಕುವುದು ನಮ್ಮ ಇಲ್ಲಿ ಶತ್ರುಗಳನ್ನು ಕೂಡ ಪ್ರೀತಿಸುವಂತಂದು ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ. ಆವಾಗ ಯುದ್ಧಗಳು ನಡೀತಾ ಇದ್ದವು, ಈಗೂ ಯುದ್ಧಗಳು ನಡೀತಾ ಇದ್ದಾವೆ. ನೋಡ್ರಿ, ನಿಮ್ಮ ಶತ್ರುಗಳು ಬಂದು ನಿಮ್ಮನ್ನು, ನಿಮ್ಮ ಮನೆಗಳನ್ನು, ನಿಮ್ಮ ಬಿಸ್ನೆಸ್ಸನ್ನು, ನಿಮ್ಮ ಉದ್ಯೋಗಗಳನ್ನು, ನಿಮ್ಮ ವ್ಯಾಪಾರಗಳನ್ನು ನಾಶನ ಮಾಡೋದಕ್ಕೆ, ಅವನು ಅನೇಕ ಆಸ್ಪತ್ರೆ ಪಾಲು ಮಾಡೋದಕ್ಕೆ, ಸ್ವಸ್ಥತೆ ಇಲ್ಲದಂಗೆ ಮಾಡುವುದಕ್ಕೆ, ಇದು ಯಾವ ರೋಗವನ್ನು ತಿಳಿಯದಂಗೆ ಮಾಡುವುದಕ್ಕೆ ಅವನು ಹಲವಾರು ಆ ತಪ್ಪುಗಳನ್ನು ಓರಿಸಿ ನಮ್ಮನ್ನು ಅದು ಯಾವುದಂದರೆ, ನಾವು ದೇವರನ್ನು ನಿಂದಿಸುವವರಾಗಿ, ದೇವರನ್ನು ಎದುರಿಸುವವರಾಗಿ, ದೇವರು ನನಗೇನು ಮಾಡಿದೀಯ ನೀನು, ನೀನು ನನಗೆ ದೇವರಾಗಿದ್ದೀಯ, ಏನು ಮಾಡಿದೀಯ ಅಂತಂದು ರಿವರ್ಸ್ ಹೇಳೋದಕ್ಕೆ ಅವರು ಬಹು ಶತ್ರು ಸೈತಾನನು ನಮಗೆ ಎಷ್ಟೋ ಮೋಸಗೊಳಿಸ್ತಾನೆ. ನಮ್ಮ ಹೃದಯವು ವಾಕ್ಯದಿಂದ ಕಟ್ಟಲ್ಪಡಬೇಕು. ವಾಕ್ಯವೇ ನಿಮ್ಮ ಹೃದಯದಲ್ಲಿ ಶ್ರೇಷ್ಠವಾದ ಫಲವು. ಆ ವಾಕ್ಯವು ನಿಮ್ಮ ಹೃದಯದಲ್ಲಿ ಬಹಳವಾಗಿ ಬೆಳೆದ್ರೆ, ಅದು ವಾಕ್ಯಕ್ಕೆ ಆಹಾರವಾದರೆ, ನಿಮ್ಮ ಹೃದಯದಲ್ಲಿ ನಿಮ್ಮ ಆತ್ಮಕ್ಕೆ ಆಹಾರವಾದರೆ ಅದು ಫಲ ಆಗುತ್ತೆ. ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ತಾಳ್ಮೆಯಿಂದ ನಮ್ಮನ್ನು ವಾಕ್ಯವನ್ನು ಹೃದಯದಲ್ಲಿ ಕೊಟ್ಟಿದೆಯಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ. ನಿಮ್ಮನ್ನು ಸ್ತುತಿಸುವುದಕ್ಕೆ, ಘನಪಡಿಸುವುದಕ್ಕೆ, ಮಹಿಮಪಡಿಸುವುದಕ್ಕೆ ಕೃಪೆ ಕೊಟ್ಟಿದೆಯಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೀನ್.